ಹೊದ್ದೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ವಂತ ಸೂರಿಗಾಗಿ ಬಡವರು ಹಲವಾರು ಬಾರಿ ಒತ್ತಾಯಿಸಿ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸ್ತಾ ಇಲ್ಲ. ಅಧಿಕಾರಿಗಳ ವರ್ತನೆ ಹೀಗೇನೆ ಮುಂದುವರೆದಲ್ಲಿ ಉಸ್ತುವಾರಿ ಸಚಿವರು ಆಗಮಿಸುವ ಸಂದರ್ಭ ಅವರಿಗೆ ಗೆರಾವ್ ಹಾಕೋದಾಗಿ ಬಹುಜನ ಸಮಾಜ ಪಕ್ಷದ ಅಧ್ಯಕ್ಷ ಬಂಡಪ್ಪ ಎಚ್ಚರಿಕೆ ನೀಡಿದ್ದಾರೆ. ಮಡಿಕೇರಿಯ ತಾಲೂಕು ಕಚೇರಿ ಬಳಿ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು ಮಡಿಕೇರಿ ತಾಲೂಕು ತಹಶೀಲ್ದಾರ್ಗೆ ಸ್ವಂತ ನಿವೇಶನ ರಹಿತರಿಗೆ ಸ್ವಂತ ಸೂರು ನೀಡಬೇಕು ಹಾಗೂ ತಾಲೂಕು ಕಚೇರಿಯ ಸಿಬ್ಬಂದಿಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಕೆಲಸ ಮಾಡಿಸುವಲ್ಲಿ ದಂಡಾಧಿಕಾರಿಗಳು ವಿಫಲರಾಗಿದ್ದಾರೆ ಅಂತ ದೂರಿದ್ರು. ಇನ್ನು ಶಾಸಕರು ಎಲ್ಲ ಇಲಾಖೆಗಳಿಗೂ ಭೇಟಿ ನೀಡಿ ಕಾರ್ಯವೈಖರಿಯ ಬಗ್ಗೆ ಗಮನಿಸಬೇಕು. ಮುಂದಿನ ದಿನಗಳಲ್ಲಿ ನಿವೇಶನ ರಹಿತರ ಬೇಡಿಕೆಗಳಿಗೆ ಸ್ಪಂದನೆ ಸಿಗದಿದ್ದಲ್ಲಿ ಕೊಡಗು ಉಸ್ತುವಾರಿ ಸಚಿವರು ಕೊಡಗಿಗೆ ಬಂದಾಗ ಅವರಿಗೆ ಗೆರಾವ್ ಹಾಕಲಾಗುವುದೆಂದು ಬಹುಜನ ಸಮಾಜ ಪಕ್ಷ ಎಚ್ಚರಿಕೆ ನೀಡಿದೆ.
ಇಪ್ಪತ್ತಾರು ಜನಗಳು ಯಾವಾಗ ಕೊಟ್ಟಿದ್ದಾರೆ ಅಂತ ನೀವು ಅದನ್ನು ಪರಿಶೀಲನೆ ಮಾಡ್ಬೋದು. ನೈಂಟಿ ಪರ್ಸೆಂಟ್ ಅರ್ಜಿಗಳನ್ನು ಯಾಕಾಗಿ ಇಷ್ಟು ಇಷ್ಟು ವಿಳಂಬ ಮಾಡ್ತಿದ್ದೀರಿ ಅನ್ನೋದಕ್ಕೆ ನಿಮ್ಮ ಇಲಾಖೆಯಲ್ಲಿ ನೀವು ಪ್ರಶ್ನೆ ಮಾಡಬೇಕಾಗಲ್ಲ. ಇಲ್ಲಿ ಬಹಳಷ್ಟು ನಿಮ್ಮ ಸಿಬ್ಬಂದಿಗಳು ಬಹಳಷ್ಟು ನಿರ್ಲಕ್ಷ್ಯ ಕೆಲಸ ಮಾಡ್ತಿದ್ದಾರೆ.
ಇಷ್ಟು ಜನಕ್ಕೆ ನೈಂಟಿ ಫೋರ್ ಸಿ ಕೊಡಬೇಕಾ?
ನೈಂಟಿ ಪರ್ಸೆಂಟ್ ತಿದ್ದುಪಡಿಗೆ ಒಂದು ಕೊಟ್ಟಿದ್ದು, ಅದರಲ್ಲಿ ಹದಿನೇಳು ಜನರು ಇನ್ನೂ ಕೂಡ ಉಳ್ಕೊಂಡಿದೆ. ಎಲ್ಲ ಸರ್ವೆ ಆಗಿ ಇಷ್ಟೆಲ್ಲ ಆಗಿದ್ರು ಕೂಡ ನಿಮ್ಮ ಇಲಾಖೆಯಲ್ಲಿ ಬಹಳಷ್ಟು ನಿರ್ಲಕ್ಷ್ಯ ಆಗ್ತಿದೆ ಕೆಲಸಗಳು ಯಾಕೆ ಅನ್ನೋದ್ರ ಬಗ್ಗೆ ನೀವು ಇದರ ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ ಅವರಿಗೆ ಅವ್ರ ಬಗ್ಗೆ ಎಲ್ಲನೂ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಪ್ರಶ್ನೆ ಮಾಡಬೇಕಾಗುತ್ತೆ.
ಇವಾಗ ಇಲ್ಲಿರೋರ್ಗೆ ಇಪ್ಪತ್ತಾರು ಜನಕ್ಕೆ ನಾ ಹಕ್ಕುಪತ್ರ ಹೊಸದಾಗಿ ಕೊಡಬೇಕು.
ಅವು ಇದು ಹೊಸದಾಗಿ ಕೊಡ್ಲಿಕ್ಕೆ ಇರುವಂಥದ್ದು, ಇದು ಕರೆಕ್ಷನ್ಗೆ ಇರುವಂಥದ್ದು.
ಇದು ಕರೆಕ್ಷನ್ಗೆ ಇರುತ್ತೆ ಅಷ್ಟೇ.
ಇದನ್ನೆಲ್ಲನೂ ಕೂಡ ಸರ್ವೆ ಮಾಡಿ ಸ್ಕೆಚ್ ಬಂದು ಇಲ್ಲಿ ನಿಮ್ಮ ಆಫೀಸ್ನಲ್ಲಿ ಇದೆ. ಆದರೂ ಕೂಡ ಅದನ್ನು ಯಾಕೆ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅವರಿಗೆ ಗೆರವು ಮಾಡೋದಂತ ಖಂಡಿತ ಕಪ್ಪು ಫ್ಲಾಗ್ ಹಾಕಿ ಗೆರವು ಮಾಡ್ತೀವಿ. ಅದು ಯಾವಾಗ ಬೇಕಾದ್ರೂ ಬರ್ಬೋದು. ಅದರ ಮೊದಲು ಇವರು ಕ್ರಮ ತಗೊಂಡ್ರೆ ಬಚಾವ್, ಇಲ್ಲಾಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ,
ಆಯ್ತು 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 ಆಯ್ತು, ಖಂಡಿತ
ಒಂದು ಪ್ರಗತಿ ಕಾಣಲೇಬೇಕು.
ಸರ್ ನೀವೊಂದು ಅಲ್ಲ ಸರ್, ನೀವೊಂದು ದಿನಗಳೇ ಹೇಳಲೇ ಇಲ್ಲ ನೀವು.
ಮಾಡ್ಕೊಡ್ತೀನಿ
ಆದಷ್ಟು
ನಾನು. ಈ ವಾರ ಈ ಶನಿವಾರದ ಒಳಗಡೆ ನಿಮ್ಮ ಆಯ್ಕೆ ನಾನು ಕೊಡ್ತೀನಿ, ಸರಿನಾ? ನಾನು ನಿಮಗೆ ತಿಳಿಸ್ತೀನಿ ಯಾವಾಗ
ಆಗ್ಲಿ ಸರ್, ನೋಡೋಣ, ಇದೊಂದು ಅವಕಾಶ ನಾವು.
ಅವರಿಗೆ ಗೆರವು ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಅದು ಅದು ನೇರವಾಗಿ ಇವತ್ತು ಹೇಳ್ತಿದ್ದೀವಿ, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ.
ಈಗ ಒಂದು ವರ್ಷ ಆಯ್ತು ಸರ್.
ಯಾವುದೇ ರೀತಿಯ ಒಂದು ನೀವು ನಮ್ಮ ಬಗ್ಗೆ ಹಾ ಎಲ್ಲ
ಈ ಇಲ್ಲಿ ಬಂದ್ರೆ ಎಲ್ಲ ಒದ್ದೂರವ್ರೇನ? ಇಲ್ಲಿ ಇರೋರೆಲ್ಲ ಒದ್ದೂರು ಗ್ರಾಮ ಪಂಚಾಯತಿ ಅವರೇನಾ?
ಹೊದ್ದೂರು ಮೂರ್ನಾಡು ಗ್ರಾಮ ಪಂಚಾಯತ್,
ಓದೂರು ಮೂರಾರು ಮೂರಾರು
ಮೂರ್ನಾಡು ಮೂರ್ನಾಡು ಮತ್ತೆ ಒದ್ದೂರಲ್ಲಿ
ಹೊದ್ದೂರು ಮೂರ್ನಾಡು ಗ್ರಾಮ ಪಂಚಾಯತ್
ಹೌದು. ಅದರಿಂದಾಗಿ ಅವತ್ತು ಗೆರವು ಮಾಡಿದಾಗ ಇನ್ನು ನಾವು ಪೊಲೀಸ್ ತಂದು ನೀವು ನಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂದ್ರೆ ಸಂತೋಷ, ನಾವೆಲ್ಲ ಜೈಲಿಗೆ ಹೋಗ್ಲಿಕ್ಕೆ ತಯಾರಿದ್ದೀವಿ. ನಾವು ಅದಕ್ಕೆಲ್ಲ ಎಲ್ಲೂ ಮುಲಾಜಿ ಮಾಡಲ್ಲ. ನಾ ಒಂದು ನಮಗೆ ಮನೆಯಲ್ಲಾದ್ರೆ ಜೈಲಾದ್ರೂ ಪರವಾಗಿಲ್ಲ, ಜೈಲಿಗೂ ನಾವು ಸಿದ್ಧರಿದ್ದೀವಿ.
ಜೈಲಲ್ಲಿ ಗೋಡೆ ಇದ್ದೀವಿ.
ಆ ಒಂದು ನೀವು ಜೈಲಲ್ಲಿ ಇರಿಸ್ಬೇಕು, ಇಲ್ಲಾಂದ್ರೆ ನಮಗೆ ಮನೆ ಕೊಡಬೇಕು, ಇಷ್ಟೇ ನಮ್ಮ ತೀರ್ಮಾನ ಇದೆ.
ಆಯ್ತು ಸರ್,
ಆಗಿದೆ ಖಂಡಿತ. ನಾನು
ಟೈಮ್ ಇಲ್ಲ
ಸರ್ ಆಯ್ತು, ನಿಲ್ಲಿ
ಮೊನ್ನೊಬ್ಬ
ಸರ್, ಟೈಮ್ ಇಲ್ಲ ಸರ್.
ನಿಲ್ಲಿ ಸರ್.
ಮೊನ್ನೊಬ್ಬರು ನಾನು ಏನು ಹೇಳ್ತೀನಿ ಕೇಳಿ ಅವ್ರಿಗೆ.
ಸರ್, ನೀವು ಎರಡು ತಿಂಗಳಾಯ್ತು ಸರ್.
ಹ್ಞೂ
ಎರಡು ತಿಂಗಳಿಂದ ನಾವು ಎಷ್ಟು ಸಲ ಬಂದಿದ್ವಿ ಹೇಳಿ ಸರ್?
ಬಂದಿರೋ ಒಂದು ಐದು ಐದಾರು ಸತ ಐದಾರು ಸಲ.
ಸರ್ ಸರ್ ನೀವು ಎಷ್ಟು ಸಲ ಡೇಟ್ ಕೊಟ್ರಿ ನಮಗೆ?
ಡಿಸೈಡ್ ಆಗಿದೆ ಸರ್ಕಾರಕ್ಕೆ ಜಾಗ ಪಡ್ಕೋಬೇಕು ಅಂತ. ಒಂದು ಎಕರೆ ತೊಂಬತ್ತು ಸೆಂಟ್ ಏನಿದೆ ಐವತ್ಮೂರು ಬಾರ್ ಹತ್ತರಲ್ಲಿ ಎ ಸಿ ಕೋರ್ಟ್ ಮತ್ತು ಡಿ ಸಿ ಕೋರ್ಟ್ ಆದೇಶಗಳಾದ್ರೂ ಕೂಡ ಸರ್ಕಾರದ ಯಾವುದು ಕೂಡ ತಹಸೀಲ್ದಾರ್ ನೀವೇನಿದ್ರಿ ಅದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ನಾವು ನಿರಂತರವಾಗಿ ನೋಡಿ ಒಂದು ವರ್ಷಗಳು ನಿಂತೀವಿ. ದಯವಿಟ್ಟು ನೋಡಿ, ಯಾರು ಕೂಡ ಶ್ರೀಮಂತರಲ್ಲ, ಎಲ್ಲ ಬಡವರಲ್ಲಿ ಕೂತಿದ್ದೀವಿ ಅಂತ. ಮಳೆ ಕೊಡಗಿನ ವಿಚಾರ ನಿಮಗೆ ಗೊತ್ತಿದೆ ಅಂತ ಮಳೆಗಾಳಿಗಳಿದ್ರು ಕೂಡ ಆ ಮರದ ಕೆಳಗೆ ಇನ್ನೂ ಕೂಡ ಅಲ್ಲಿ ವಾಸ ಮಾಡ್ತಿದ್ದಾರೆ. ನೀವು ಇದನ್ನು ಆದಷ್ಟು ಬೇಗ ಏನಂದ್ರೆ ಅಲ್ಲಿ ಬಂದು ನೋಡ್ಬೇಕು ನೀವು. ನಾವು ನಿಮ್ಮನ್ನು ಹಲವಾರು ಬಾರಿ ಕರ್ದಿದ್ದೀವಿ, ನೀವು ಬಂದಿಲ್ಲ. ಯಾಕೆಂದ್ರೆ ನಮಗೆ ನಮ್ಮನ್ನು ಕೇಳೋರಿಲ್ಲ. ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ನಾವು ಸ್ವಾತಂತ್ರ್ಯ ಬಂದಿದೆ ನಿಜ, ಯಾರಿಗೆ ಬಂದಿದ್ರೆ ಯಾರಿಗೆ ಬಂದಿಲ್ಲ. ಸ್ವಂತವಾದಂಥ ಸೂರುಗಳಿಲ್ಲ ಅವರಲ್ಲಿ.
ನಿರಂತರವಾಗಿ ಸೂರಿಲ್ಲದವರು ಲೈನ್ ಮನೆಗಳಲ್ಲಿ, ಸಾಲು ಮನೆಗಳಲ್ಲಿ ವಾಸ ಮಾಡ್ತಿದ್ದಂಥವ್ರು. ಬೇಕಾದ್ರೆ ಅವರನ್ನು ಅವರ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾರು ಗುರುತು ಮಾಡ್ಕೋಬಹುದು. ಅವ್ರ ಮನೆ ಇದೆ ಇಲ್ಲ ಅಂತ ಪಂಚಾಯತ್ ತಿಳಿಸ್ತದೆ. ನಿರಂತರವಾಗಿ ಅಷ್ಟು ದಿವಸ ಕೂತಿದ್ರು ಕೂಡ ನಿ- ಅದನ್ನ ಜಿಲ್ಲಾಡಳಿತಕ್ಕೂ ಮತ್ತು ಆ ಪೆಗ್ಗೋಲು ನಿವಾಸರ ಹೋರಾಟಕ್ಕೆ ಸಂಬಂಧ ಇಲ್ಲದ ರೀತಿಯಲ್ಲಿ ನೀವಿದ್ರಿ. ಅವರ ಅವ್ರು ಹೋರಾಟ ಮಾಡ್ತಾ ಬಿಡಿ, ಎಲ್ಲ ಅಲ್ಲೇ ಮಾಡ್ಕೊಂಡು ಕಾಡೊಳಗೆ ಇರ್ಲಿ, ಆ ರೀತಿ ಭಾವನೆಗಳು. ದಯವಿಟ್ಟು ಇದರ
ಪ್ರತಿ ವಾರಕ್ಕೊಂದ್ಸಲ ಬಂದು ನಮ್ಮ ಆಫೀಸಲ್ಲಿ ಇದ್ರ ಬಗ್ಗೆ ಫಾಲೋಅಪ್ ಮಾಡ್ತಾ ಇದ್ದಾರೆ. ಖಂಡಿತವಾಗೂ ನಾವು ಇದ್ರ ಬಗ್ಗೆ ಏನು ನಾವು ಇವಾಗ ಡಿ ಸಿ ಸರು ಮತ್ತು ಎ ಸಿ ಸರ್ ಅವ್ರ ಆರ್ಡರ್ ಆಗಿದೆ, ಅದನ್ನು ಮತ್ತೆ ಇನ್ನೊಂದು ಸಲ ಇನ್ನೊಂದು ಸಲ ಪರಿಶೀಲಿಸಿ ಆದಷ್ಟು ಬೇಗ ಇದು ನಿಮಗೆ ನಿಮ್ಗೆಲ್ಲರಿಗೂ ಒಂದು ಆ, ಶಾಶ್ವತವಾದ ಒಂದು ಪರಿವಾರ ಪರಿಹಾರ ಕೊಡಬೇಕು ಅಂತ ಅದ್ರ ಮೇಲೆ ನಾವು ಕೆಲಸ ಖಂಡಿತವಾಗೂ ನಮ್ಮ ಕಂದಾಯ ಇಲಾಖೆಯಿಂದ ನಾವು ಮಾಡೇ ಮಾಡ್ತೀವಿ. ಅದರಿಂದ ಸ್ವಲ್ಪ ನೀವು ನಮಗೆ ಕಾಲಾವಕಾಶ ಕೊಡಬೇಕು.
ಈಗ ಸಭೆ ಮುಂದೆ ನಮ್ಗೆ ಗೊತ್ತಾಗಬೇಕು. ಅಂದರೆ ನಾವು ಬಡವರನ್ನ ಭಾಳ ಸರಿ ನಾವಲ್ಲಿ ಮಾತಾಡ್ತಾ ಬರ್ತಿರ್ತೀವಿ. ಅವರಿಗೆ ನಾವಲ್ಲಿ ಅಲ್ಲಿ ಮಾತಾಡಿದ ಒಂದು ರೀತಿ ಮತ್ತು ಅಲ್ಲಿ ಹೋಗಿ ಮಾತಾಡಿದ ಒಂದು ರೀತಿ ಅವರಿಗೆ ಒಂದು ನಿಜವಾಗ್ಲೂ ಬೇಜಾರಾಗಿದೆ. ಅದರಿಂದಾಗಿ ಇವತ್ತು ನಮಗೆ ಇಷ್ಟು ದಿನಗಳಲ್ಲಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸೋದ್ರಿಂದ ನಮಗೆ ಖಡಕ್ಕಾಗಿ ತೀರ್ಮಾನ ತಗೊಳ್ಬೇಕಾಗಿದೆ. ಅದು ತಪ್ಪಿದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಮುಂದಿನ ದಿನಗಳಲ್ಲಿ ಇಲ್ಲಿಗೆ ಉಸ್ತುವಾರಿ ಮಂತ್ರಿ ಮಂತ್ರಿ ಬರ್ತಿರುವಾಗ ಅವರಿಗೆ ಕಪ್ಪು ಫ್ಲಾಗ್ ಹಾರಿಸಿ ಅವ್ರನ್ನ ಗೆರವು ಮಾಡ್ತೀವಿ. ಗೆರವು ಮಾಡಿ ಇದು ಕಂದಾಯ ಇಲಾಖೆಯ ನಿರ್ಲಕ್ಷ್ಯತೆಯ ಬಗ್ಗೆ ನಾವು ಪ್ರಶ್ನೆ ಮಾಡ್ತೀವಿ. ಆ ಪ್ರಶ್ನೆ ಮಾಡಿದಾಗ ಅದಕ್ಕೆ ಅಧಿಕಾರಿಗಳು ಉತ್ತರ ಕೊಡಬೇಕು. ಮತ್ತು ಈ ಸಮಸ್ಯೆಗಳ ಕಾರಣಗಳೇನು, ಯಾರು ಇದನ್ನು ತಡೀತಿದ್ದಾರೆ, ಬಡವರ ಕೆಲಸಗಳಿಗೆ ಯಾಕೆ ಇಷ್ಟು ತಾರತಮ್ಯ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಸ್ಪಷ್ಟವಾಗಿ ನಮಗೆ ಅದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋ ಉದ್ದೇಶದಿಂದ ನಾವು ಇದಕ್ಕೆ ನೇರ ಹೊಣೆಗಾಗಿ ಇವತ್ತಿನ ಶಾಸಕರು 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 ಏನು ಮಾಡ್ತಿದ್ದಾರೆ ಅಂದರೆ, ಶಾಸಕರು ಒಬ್ಬ ನಮ್ಮ ಸ್ಥಳೀಯರಾಗಿದ್ದು ಅವರು ಇಲ್ಲಿ ಜನಪ್ರತಿನಿಧಿಯಾಗಿದ್ದರೂ ಕೂಡ ಬಡವರ ಸಮಸ್ಯೆಗಳಿಗೆ ಸ್ಪಂದಿಸ್ತಿಲ್ಲ. ಈ ಒಂದು ವರ್ಷದ ಹೋರಾಟ ನಡೆದಿದ್ದರೂ ಕೂಡ ಈ ಸ್ಥಳೀಯ ನಮ್ಮ ಶಾಸಕರು ಇದುವರೆಗೆ ಮಂತ್ರಿಗಳವರು ಆ ಸ್ಥಳ ಭೇಟಿ ಮಾಡಲಿಲ್ಲ, ಜನಗಳ ಸಮಸ್ಯೆಗಳನ್ನು ಇದುವರೆಗೆ ಆಲಿಸಲಿಲ್ಲ. ಇದು ನಮಗೆ ನಮ್ಮ ಹೋರಾಟದ ಭಾಗವಾಗಿ ಜನಸಾಮಾನ್ಯರಿಗೆ ತುಂಬಾನೇ ಬೇಜಾರು ತಂದಿರುವಂಥ ವಿಚಾರ. ಅದರಿಂದಾಗಿ ಈಗ ನಾವು ನಮ್ಮ ರಾ ಶಾಸಕರಿಂದ ಸಾಧ್ಯ ಆಗದಿದ್ದರೆ ಉಸ್ತುವಾರಿ ಮಂತ್ರಿಗಳನ್ನ ನಾವು ಪ್ರಶ್ನೆ ಮಾಡ್ತೀವಿ ಅನ್ನೋ ಉದ್ದೇಶಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಈಗ ಯಾವಾಗ ಅವ್ರು ಬರ್ತಾರೆ ಅದು ಆ ದಿನ ನಾವು ಹೆಚ್ಚಿನ ಜನಗಳಾಗಿ ನಾವು ಸೇರಿಕೊಂಡು ಸಾವಿರಾರು ಜನಗಳನ್ನ ಸೇರಿಕೊಂಡು ನಾವು ಈ ಒಂದು ಕಾರ್ಯಕ್ರಮಗಳ ಅವತ್ತು ಜಿಲ್ಲಾಧಿಕಾರಿಗಳಿರ್ಬೋದು, ಎ ಸಿ ಇರ್ಬೋದು, ತಾವುಗಳಿರ್ಬೋದು, ಇದಕ್ಕೆ ಸರಿಯಾದ ಉತ್ತರಗಳನ್ನು ಕೊಡಬೇಕು. ಅದಕ್ಕೆ ನಮಗೆ ಅದಕ್ಕೆ ಮೊದಲು ನಮಗೆ ಏನು ತೀರ್ಮಾನ ತಗೋತೀರಿ ಅನ್ನೋದನ್ನ ಬರೀ ಹತ್ತು ದಿನಗಳ ಗಡುವು ಕೊಟ್ಟಿದ್ದೀವಿ. ಹತ್ತು ದಿನ ಒಳಗಡೆ ನಮಗೆ ಈ ಕಾರ್ಯ ವೈಖರಿಗಳ ಬಗ್ಗೆ ಪ್ರಗತಿ ಕಾಣಬೇಕು ಅಂತ ನಮ್ಮ ಅಭಿಪ್ರಾಯ. ಸರ್, ನನ್ನ ಹೆಸರು ಮೊನ್ನಪ್ಪ ಕೆ ಮೊನ್ನಪ್ಪ ಅಂತೇಳಿ. ನಾನು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಮತ್ತು ಬಹುಜನ ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷ. ನಾವು ಸುಮಾರು ಮೂವತ್ತು ವರ್ಷಗಳಿಂದ ಈ ಬಡದ ಶೋಷಿತ ಸಮುದಾಯಗಳೇನಿದ್ದಾವೆ ಈ ಸಮುದಾಯಗಳಿಗೆ ಒಂದು ಸೂರು ಕೊಡೋ ಉದ್ದೇಶದಿಂದ ಭಾಳಷ್ಟು ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ. ಆದರೆ ಇವತ್ತು ಇತ್ತೀಚಿನ ಒಂದು ಐದು ವರ್ಷಗಳ ನಂತರದಲ್ಲಿ ಇಲ್ಲಿ ಸರಿಯಾದ ರೀತಿಯಲ್ಲಿ ಇಲಾಖೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ನಡೀತಿಲ್ಲ. ನಾವು ತಾಲೂಕು ಕಚೇರಿನಲ್ಲಿ ಬಂದು ತುಂಬ ಬ ತುಂಬ ಬಾರಿ ಇದರ ಬಗ್ಗೆ ಮನವಿಗಳ ಬಗ್ಗೆ ಮನವಿ ಕೊಟ್ಟು ಮಾತಾಡಿದ್ದೀವಿ. ಆದರೆ ಮನವಿಗೆ ಯಾವುದೇ ರೀತಿಯ ಸರಿಯಾದ ರೀತಿಯಲ್ಲಿ ಇಲಾಖೆಯಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡ್ತಿಲ್ಲ. ಅದನ್ನು ಕಂಟ್ರೋಲ್ ಇಟ್ಕೊಳ್ಳುವಂಥ ದಂಡಾಧಿಕಾರಿಗಳು ಕೂಡ ತುಂಬ ವೀಕ್ ಇದ್ದಾರೆ ಅಂತ ಕಾಣಿಸ್ತಿದೆ ನನಗೆ. ಅದರಿಂದಾಗಿ ನಮಗೆ ಇಲಾಖೆಗಳು ಮತ್ತು ಇವತ್ತು ಶಾಸಕರು ಕೂಡ ಶಾಸಕರು ಕೂಡ ಇಂಥ ಇಲಾಖೆಗಳಲ್ಲಿ ಯಾಕೆ ಬಡವರ ಕೆಲಸ ಯಾಕೆ ಆಗ್ತಿಲ್ಲ ಅನ್ನೋದರ ಬಗ್ಗೆ ಶಾಸಕರು ಕೂಡ ಒಂದು ಸರಿ ಬಂದು ವಿಸಿಟ್ ಮಾಡಬೇಕು, ಇಲಾಖೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬೇಕು ಅಂತ ನಾನು ಶಾಸಕರ ಹತ್ರ ಮನವಿ ಮಾಡ್ಕೊಳ್ತಿದ್ದೀವಿ. ಇದಕ್ಕೆಲ್ಲ ಕಾರಣಗಳು ಏನಂತ ಕೇಳಿದ್ರೆ, ಇವತ್ತಿನ ಜಿಲ್ಲಾಡಳಿತ ಕಾರ್ಯಾಂಗವನ್ನು ಶಾಸಕಾಂಗ ಪ್ರಶ್ನೆ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅದರಿಂದಾಗಿ ನಾವು ಇವತ್ತು ಇದು ಏನು ನಮ್ಮ ಪಿಗ್ಗೋಲಿ ಹೋರಾಟದ ವಿಚಾರವಾಗಿ ಇವತ್ತು ಜಿಲ್ಲಾಧಿಕಾರಿಯವರು ಮತ್ತು ಶಾಸಕ ಇವರು ಜಿಲ್ಲಾ ವಿಭಾಗಾಧಿಕಾರಿ ಎರಡು ಇಲಾಖೆಯಲ್ಲಿ ಕೂಡ ಅವರು ಏನು ಭೂ ಮಾಲೀಕರು ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದರು, ಅದನ್ನು ತೆರವು ಮಾಡಲಿಕ್ಕೆ ಆದೇಶ ಆಗಿದೆ. ಆದರೆ ತೆರವು ಮಾಡಲಿಕ್ಕೆ ಆದೇಶ ಆಗಿದ್ದರೂ ಕೂಡ ಜ ತಾಲೂಕು ತಹಸ ತಹಸೀಲ್ದಾರ್ ಅವರು ಅದರ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಈ ನಿರ್ಲಕ್ಷ್ಯವನ್ನು ಇವತ್ತು ನಾವು ಪ್ರಶ್ನೆ ಮಾಡಿದ್ದೀವಿ. ಆ ಪ್ರಶ್ನೆ ಮಾಡೋದ್ರ ಮುಖಾಂತರ ಅವರಿಗೆ ಒಂದು ಗಡುವುಗಳನ್ನ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಯಾರು ನಮ್ಮ ಉಸ್ತುವಾರಿ ಮಂತ್ರಿ ಇವರು ಇದ್ದಾರೆ, ಅವರು ಬರುವ ಸಂದರ್ಭದಲ್ಲಿ ನಮ್ಮ ಈ ಶೋಷಿತ ಸಮುದಾಯ ಏನಿದೆ ಈ ಎಲ್ಲರನ್ನು ಮುಂದೆ ಇಟ್ಟುಕೊಂಡು ನಾವು ಅವರ ಬರುವ ಬರುವಿಕೆಗೆ ಕಪ್ಪು ಫ್ಲಾಗ್ಗಳನ್ನು ಹಾಕಿ ಗೆರವು ಮಾಡ್ತೀವಿ. ಗೆರವು ಮಾಡೋದ್ರ ಮುಖಾಂತರ ಈ ಜನಗಳ ಕೆಲಸ ಯಾಕೆ ಮಾಡಲ್ಲ, ರಾಜ ಇದು ರಾಜಕೀಯ ಕೇವಲ ಮೇಲುವರ್ಗ ಮತ್ತು ಶ್ರೀಮಂತರ ಪರ ಇದ್ದಾರಾ ಅಥವಾ ಬಡವರ ಪರ ಇದ್ದಾರಾ ಅನ್ನೋದನ್ನು ಪ್ರಶ್ನೆ ಮಾಡಲಿಕ್ಕಾಗಿ ನಾವು ಈ ಕಾರ್ಯಕ್ರಮಗಳನ್ನ ಹಾಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ.